ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಈ ಒಂದು ಅಡ್ಡ, ಕೇರಳದ ಸ್ಪೆಷಲ್ ಆಗಿರುವಂತಹ ಚೆಮ್ಮೀನ್ ಅಡವನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಾನು ಎಟ್ಟಿ ಫಿಶ್ ಅಂದರೆ ಪ್ರಾನ್ಸ್ ತಗೊಂಡಿದ್ದೀನಿ. ಈ ಫಿಶ್ಗೆ ಕನ್ನಡದಲ್ಲಿ ಏನಂತಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ದೊಡ್ಡ ಪ್ರಾನ್ಸನ್ನು ಕ್ಲೀನ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆಯೇ ಡಿಯರ್ಸ್, ಕ್ಲೀನ್ ಮಾಡುವಾಗ ದೊಡ್ಡ ಪ್ರಾನ್ಸಲ್ಲಿ ಸೈಡ್ನಲ್ಲಿ ಒಂದು ಲೈನ್ಸ್ ಇರುತ್ತೆ, ಅಂದರೆ ವೇಸ್ಟೇಜ್ ಇರುತ್ತೆ, ಅದನ್ನು ರಿಮೂವ್ ಮಾಡಿ ಕೊಡಬೇಕು. ಈ ಒಂದು ಪೊಸಿಷನಲ್ಲಿ ದಾರ ಥರ ಒಂದು ಲೈನ್ಸ್ ಇರುತ್ತೆ ಬ್ಲ್ಯಾಕ್, ಅದನ್ನು ರಿಮೂವ್ ಮಾಡಿ ಕೊಡಬೇಕು. ನೋಡಿ, ಇವಾಗ ನಾನು ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ಎಸ್, ನೋಡಿದ್ರಲ್ವಾ, ಪ್ರಾನ್ಸ್ ಅಂತೂ ಕ್ಲೀನ್ ಆಗುತ್ತೆ ಈ ರೀತಿ ಮಾಡಿ. ಡಿಯರ್ ಫ್ರೆಂಡ್ಸ್, ಒಂದು ಕೆ ಜಿ ಪ್ರಾನ್ಸ್ ತಗೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಹುಡಿ, ಒಂದು table spoon Kashmiri chilli powder, ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡಿ, ಸ್ವಲ್ಪ ಟರ್ಮೆರಿಕ್ ಪೌಡರನ್ನು ಆ್ಯಡ್ ಮಾಡಿ. ಇನ್ನು ಇದನ್ನು ಮಿಶ್ರಣ ಮಾಡಿ ಕೊಡೋಣ. ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ರೆಸ್ಟ್ ಮಾಡೋಕೆ ಇಡೋಣ. ಒಂದು ಸೈಡಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೀನಿ, ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಯಿಲ್ ಬಿಸಿ ಆದ ನಂತರ ಪ್ರಾನ್ಸನ್ನು ಹಾಕಿ ಕೊಡೋಣ. ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಫ್ರೈ ಆಗಿ ಸಿಗುತ್ತೆ. ಮಸಾಲ ಪ್ರಿಪೇರ್ ಮಾಡಬೇಕಾದ್ರೆ ಸಣ್ಣ ಸಣ್ಣ ಪ್ರಾನ್ಸ್ ಸಿಗಬೇಕು. ನನಗೆ ದೊಡ್ಡ ದೊಡ್ಡ ಪ್ರಾನ್ಸ್ ಸಿಕ್ಕಿರೋದ್ರಿಂದ ಇದನ್ನು ಎರಡು ಕಟ್ ಮಾಡಿ ಹಾಕಿದ್ದೀನಿ. ಎಸ್, ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಯಿತು, ಇದು ಫ್ರೈ ಆಗ್ತಾ ಇದೆ. ಇಷ್ಟು ಫ್ರೈ ಆಗಿ ಸಿಕ್ಕಿದ್ರೆ ಸಾಕು. ಇದನ್ನು ಬೇರೆ ಪ್ಲೇಟಿಗೆ ಸಪ್ರೇಟ್ ಆಗಿ ಇಡ್ತಾ ಇದ್ದೀನಿ. ನೋಡಿದ್ರಲ್ವಾ, ಇಷ್ಟು ಪ್ರಾನ್ಸ್ ಸಿಕ್ಕಿದೆ ನಮಗೆ. ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ. ಸೇಮ್ ಆಯಿಲಿಗೆ ಈ ಆನಿಯನ್ ಅನ್ನು ಹಾಕಿ ಫ್ರೈ ಮಾಡಿ ಕೊಡಬೇಕು. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು. ಆ ನಂತರ ಇದಕ್ಕೆ ನಾವು ಒಂದು table spoon Kashmiri chilli powder, turmeric powder and salt ಅನ್ನು ಹಾಕಿ ಮಿಶ್ರಣ ಮಾಡಿ ಕೊಡೋಣ. ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಇದೇ ರೀತಿ ಮಿಶ್ರಣ ಮಾಡಿ ಕೊಡಿ. ನಂತರ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಒಂದು ಸೈಡ್ನಲ್ಲಿ ನಾವು ಇಟ್ಟಿರುವಂತಹ ಚೆಮ್ಮೀನ್ ಅಂದ್ರೆ ಎಟ್ಟಿ ಫಿಶ್ ಅನ್ನ ಆ್ಯಡ್ ಮಾಡಿ ಕೊಡೋಣ. ಚೆನ್ನಾಗಿ ಮಿಶ್ರಣ ಮಾಡೋಣ. ಇವಾಗ ನಮ್ಮ ಮಸಾಲ ಅಂತೂ ರೆಡಿ ಆಯ್ತು. ಇನ್ನೊಂದು ಸೈಡ್ ಅಲ್ಲಿ ಅರ್ಧ ತುರಿ ತೆಂಗಿನಕಾಯಿ ತಗೊಂಡಿದ್ದೀನಿ, ಕಟ್ ಮಾಡಿಟ್ಟಂತಹ ಆನಿಯನ್, ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಕ್ಯುಮನ್ ಸೀಡ್ಸ್ ಅಂದ್ರೆ ಜೀರಿಗೆಯನ್ನು ಆ್ಯಡ್ ಮಾಡಿ ಕ್ರಷ್ ಮಾಡಿ ಬರೋಣ. ಎಸ್, ಜಸ್ಟ್ ಕ್ರಷ್ ಮಾಡಿದ್ರೆ ಸಾಕು. ಒಂದು ಕಪ್ನಷ್ಟು ರೈಸ್ ಪೌಡರ್ ಅಂದ್ರೆ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕಿನ್ನು ಕ್ರಷ್ ಮಾಡಿಟ್ಟಂತ ಕೊಕೊನಟ್ ಆ್ಯಡ್ ಮಾಡೋಣ. ರುಚಿಗೆ ತಕ್ಕಷ್ಟು ಸಾಲ್ಟ್ ಅನ್ನ ಆ್ಯಡ್ ಮಾಡಿ ಕೊಡೋಣ. ಇನ್ನು ನಾವು ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ಹಾಕಿ ಚಪಾತಿಗೆ ಹೇಗೆ ಡೂ ಮಾಡ್ತೀವಿ ನೋಡಿ, ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಕೂಡ ಮಾಡುವಂಥದ್ದು. ಚೆನ್ನಾಗಿ ಮಿಶ್ರಣ ಮಾಡಿಕೊಡಿ. ಜಾಸ್ತಿ ಗಟ್ಟಿನೂ ಬರಬಾರ್ದು, ಹಾಗೆಯೇ ಸ್ಮೂತ್ನೂ ಆಗಬಾರ್ದು. ಈ ಒಂದು ಹದ ಕನ್ಸಿಸ್ಟೆನ್ಸಲ್ಲಿ ಸಿಕ್ಕಿದ್ರೆ ಸಾಕು. ಸ್ವಲ್ಪ ಕೈಗೆ ಆಯಿಲ್ ಸ್ಪ್ರೆಡ್ ಮಾಡಿ ಕೊಡಿ. ನಂತರ ನಮ್ಮ ಕೈಯ ಗಾತ್ರದಲ್ಲಿ ಈ ರೀತಿಯ ಹಿಟ್ಟನ್ನು ತೆಗೆದು ಚೆನ್ನಾಗಿ ಬಾಲ್ ಮಾಡಿ ಕೊಡಿ.
ಆನಂತರ ಲೈಟಾಗಿ ಸ್ಪ್ರೆಡ್ ಮಾಡಿ ಕೊಡಿ. ಈ ರೀತಿ ಸ್ಪ್ರೆಡ್ ಮಾಡಿದ ನಂತರ ನಾವು ಮಸಾಲ ಹಾಕಿ ಕೊಡಬೇಕು. ಜಾಸ್ತಿ ತೆಳುವೂ ಆಗಬಾರ್ದು, ಹಾಗೆಯೇ ಗಟ್ಟಿನೂ ಆಗಬಾರ್ದು. ಜಾಸ್ತಿ ತಿನ್ನಾದರೆ ಆವಿಯಲ್ಲಿ ಬೇಯಿಸುವಾಗ ತೂತು ಬೀಳುತ್ತೆ. ಎಸ್, ಇವಾಗ ಮಸಾಲೆ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ನಂತರ ಈ ರೀತಿ ಫಿಲ್ ಮಾಡಿ ಕೊಡಿ. ಓಕೆ, ನೋಡಿದ್ರಲ್ವ ಯಾವ ರೀತಿ ಮಾಡಿ ಕೊಡ್ತಾ ಇದ್ದೀನಿ ಅಂತ. ಚೆಮ್ಮೀನ್ ಅಡ ಮಾಡೋಕ್ಕೆ ನಾನು ಪರ್ಫೆಕ್ಟ್ ಅಲ್ಲ, ಬಟ್ ಮಾಡಿ ಕಲಿತಾ ಇದ್ದೀನಿ ಅಷ್ಟೇ ಡಿಯರ್ಸ್. ಹಾಗೆಯೇ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಇವಾಗ ಆವಿ ಪಾತ್ರೆಯಲ್ಲಿ ಇದನ್ನು ಬೇಯಿಸೋಕೆ ಇಡ್ತೀನಿ. ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾತ್ರನೇ ಸಾಕಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್, ಅದಕ್ಕಿಂತ ಜಾಸ್ತಿ ಇಡೋ ಅವಶ್ಯಕತೆ ಇಲ್ಲ. ಎಸ್, ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಯಿತು, ನೋಡಿದ್ರಲ್ವಾ ಬೆಂದಿದೆ. ಇದನ್ನು ತಣ್ಣಗಾಗೋಕೆ ಇಡಬೇಕು. ಬಿಸಿ ಬಿಸಿಯಾಗಿ ನಾವು ರಿಮೂವ್ ಮಾಡಿದರೆ ಬೇಗನೆ ಹೊಟ್ಟಿ ಹೋಗುತ್ತೆ. ಇನ್ನು ಇದನ್ನು ಫೇವ್ರೆಟ್ ಆಗಿ ವೆರಿ ಟೇಸ್ಟಿಯಾಗಿ ಸ್ಪೈಸಿಯಾಗಿ ತಿನ್ನಬೇಕು ಅಂದರೆ ಫ್ರೈ ಮಾಡಬೇಕು. ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟ್ ಆ್ಯಂಡ್ ನೀರನ್ನು ಹಾಕಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಜಾಸ್ತಿ ತಿಕ್ ಕನ್ಸಿಸ್ಟೆನ್ಸಿ ಬೇಡ, ಜಸ್ಟ್ ನಾರ್ಮಲ್ ಸಾಕು. ಇವಾಗ ಒಂದು ಪ್ಯಾನ್ ತಗೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕಿದ್ರೆ ಸಾಕು. ನಂತರ ಮೆಣಸಿಗೆ ಇದನ್ನ ಮಿಶ್ರಣ ಮಾಡಿ ಕೊಡ್ಬೇಕು. ಇದು ಶಾಲಂ ಫ್ರೈ ಮಾಡೋದು. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಜಸ್ಟ್ ಒನ್ ಮಿನಿಟ್ಸ್ ಮಾತ್ರನೇ ಸಾಕಾಗುತ್ತೆ. ಇದ್ರ ಕಲರ್ ಅಂತ ಲೈಟ್ ಆಗಿ ಚೇಂಜ್ ಆದಾಗ ರಿಮೂವ್ ಮಾಡಿ ತೆಕ್ಕೊಳ್ಳಿ. ನೋಡಿದ್ರಲ್ವಾ, ಫ್ರೈ ಆಗಿದೆ. ಜಸ್ಟ್ ಒನ್ ಮಿನಿಟ್ಸ್ ಮಾತ್ರನೇ ಸಾಕಾಗುತ್ತೆ. ಇವಾಗ ನಮ್ಮ ಚೆಮ್ಮೀನ್ ಅಡ ಅಂತೂ ರೆಡಿ ಆಯಿತು. ಇದು ಕಣ್ಣೂರು special, ತುಂಬ ತುಂಬ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಈಸಿಯಾಗಿ ಫಾಲೋ ಮಾಡಬಹುದು. ವಿಡಿಯೋ ಇಷ್ಟ ಆದರೆ like, share, subscribe. Thank you.
ಹ್ಮ್ ಆಯ್ತು, ನಂದದು.
ಬಾಂಗೈಟ್ಲ ಬಾಂಗೈಟ್ಲ ಬಾಂಗೈಟ್ಲ.
ಬಾಂಗಾಯ್ತಿಲ್ಲ.